Hi, hello, ನಮಸ್ಕಾರ. Welcome to my channel Supru vlogs. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಲಿ. ನನ್ನ ದಿನದ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಲಾಸ್ಟ್ ವ್ಲಾಗ್ನಲ್ಲಿ ನನ್ನ ಮಗನ ನಾಮಕರಣಕ್ಕೆ ನಾವೇನೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ ಅಂತ ಎಲ್ಲದನ್ನೂ ಕೂಡ ಶೇರ್ ಮಾಡಿದ್ದೆ. ಸೊ ನನ್ನ ಇವತ್ತಿನ ಈ ವ್ಲಾಗ್ನಲ್ಲಿ ನಾಮಕರಣ ದಿನ ಹೇಗೆ ರೆಡಿಯಾಗಿ ಹೋದ್ವಿ, ಫಂಕ್ಷನ್ ಎಲ್ಲ ಹೇಗಾಯಿತು, ಏನೇನೆಲ್ಲ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವು ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲರೂ ಸ್ನಾನ ಮಾಡಿಬಿಟ್ಟು, ನನ್ನ ಕಸಿನ್ನು, ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಇದ್ದರು. ಸೊ ಎಲ್ಲರೂ ಕೂಡ ಬೇಗ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ವಿ. ಸೊ ನನ್ನ ಮಗಳಿಗೆ ಬೇಗನೆ ರೆಡಿ ಮಾಡಿರಲಿಲ್ಲ, ಯಾಕಂದರೆ ಡ್ರೆಸ್ಸೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾಳೆ ಅಂತ ಹೇಳಿಬಿಟ್ಟು ಲೇಟಾಗಿ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಸ್ನಾನ ಮಾಡಿಸಿ ಹಾಗೆ ಬಿಟ್ಟಿದ್ದೆ. ಸೊ ಅವಳು ನನ್ನ ತಂಗಿ ಸ್ಟುಡಿಯೋ ಮೇಲ್ಗಡೆನೇ ಇರೋದ್ರಿಂದ, ಮನೆ ಮೇಲೆ ಇರೋದ್ರಿಂದ ಅಲ್ಲೇ ಕೂಡ ಎಲ್ಲರೂ ಕೂಡ ರೆಡಿ ಆಗ್ತಿದ್ವಿ. ಸೊ ನಾನು ಕೆಳಗಡೆ ಪಾಪುಗೆ ಎಲ್ಲ ರೆಡಿ ಮಾಡಿ ಬರೋಷ್ಟರಲ್ಲಿ ನನ್ನ ಕಸಿನ್ಸ್ ಎಲ್ಲರೂ ಕೂಡ ಹೇರ್ ಸ್ಟೈಲ್ನ ರೆಡಿ ಮಾಡಿಸ್ಕೊತಾ ಇದ್ದರು. ಸೊ ಹೇರ್ ಸ್ಟೈಲಿಗಂತ ಹೇಳಿಬಿಟ್ಟು ನಾವು ಕರೆಸಿದ್ವಿ. ಮೇಕಪ್ಪನ್ನ ನನ್ನ ತಂಗಿನೇ ಮಾಡ್ತಾಯಿದ್ಲು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವಳ ಸ್ಟುಡಿಯೋದಲ್ಲೇ ರೆಡಿ ಆಗ್ತಾಯಿದ್ವಿ. ಸೊ ಸ್ಟುಡಿಯೋನ ತುಂಬ ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ಲು ಅವಳು, ಎಲ್ಲದನ್ನೂ ರೆಡಿ ಮಾಡ್ಕೊಂಡಿದ್ಲು ಮೊದಲೇ. ಸೊ ಅವಳು ಕೂಡ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಬಂದು ಫಸ್ಟ್ ನನಗೆ ರೆಡಿ ಮಾಡಾದಮೇಲೆ ಅವಳು ರೆಡಿ ಆಗ್ಬೋದು ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ಲು. ಸೊ ನನಗೆ ನ್ಯಾಚುರಲ್ ಆಗಿ ಸಿಂಪಲ್ ಲುಕ್ ಬೇಕು ಅಂತ ಹೇಳಿದ್ದೆ. ಸೊ ಅದೇ ಥರನೇ ತುಂಬ ಚೆನ್ನಾಗಿ ಮಾಡಿದ್ಲು. ಹಾಗೆ ಹೇರ್ ಸ್ಟೈಲು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು ಅವರು ಕೂಡ, ಫಾಸ್ಟಾಗಿ ಮಾಡಿದ್ರು. ನನಗೆ ಮೆಸ್ಸಿ ಬ್ರೇಡ್ ಬೇಕು ಅಂತ ಹೇಳಿದ್ದೆ, ಅದೇ ಥರನೇ ಅವರು ನನಗೆ ಮೆಸ್ಸಿ ಬ್ರೇಡ್ನ ಹಾಕಿದ್ರು. ಸೊ ನನ್ನ ಕಸಿನ್ಸಿಗೆ, ನನ್ನ ನಾದಿನಿಗೆ, ನನ್ನ ತಂಗಿಗೆ ಎಲ್ಲರೂ ಕೂಡ ಅವರೇ ಹೇರ್ ಸ್ಟೈಲ್ ಮಾಡಿದ್ದು. ಹೇರ್ ಸ್ಟೈಲು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಮೇಕಪ್ಪನ್ನ ಅವಳು ಕಂಪ್ಲೀಟ್ ಮಾಡಿದ್ಲು. ಹಾಗೆ ನನ್ನ ನಾದಿನಿನೂ ಕೂಡ ಹೇರ್ ಸ್ಟೈಲ್ ಮಾಡಿಕೊಂಡ್ರು. ಅವರು ಕೂಡ ದಾವಣಗೆರೆಯಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಮೇಕಪ್ಪನ್ನ ಅವರೇ ಮಾಡಿಕೊಂಡ್ರು. ಹಾಗೆ ಇದು ನನ್ನ
ನಮ್ಮ ಫೈನಲ್ ಲುಕ್ ಆಗಿತ್ತು.
ಕೂಡ ಚೆನ್ನಾಗಿ ರೆಡಿ ಆದಮೇಲೆ ಚಿಕ್ಕದಾಗಿ ಮಳೆ ಬರ್ತಾಯಿತ್ತು. ಅದರಲ್ಲೇ ನಾವು ಬೇಗ ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರಿಗಿಂತ ಫಸ್ಟೇ ರೆಡಿ ಆಗಿಬಿಟ್ಟು ನಾವು ಬೇಗನೆ ಹೋದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಎಲ್ಲದೂ ಕೂಡ ಅರೇಂಜ್ಮೆಂಟ್ಸ್ ಆಗಿತ್ತು, ರೆಡಿಯಾಗಿತ್ತು. ಸೊ ಎಂಟ್ರಿಲಿ ಜನಗಳಿಗೆ ಎಲ್ಲ ಬರೋರಿಗೆ ಈಸಿ ಆಗಲಿ ಅಂತ ನೇಮ್ ಬೋರ್ಡ್ ಹಾಕಿದ್ವಿ. ನಾವು ಒಂದು ಫಂಕ್ಷನ್ ಹಾಲಲ್ಲಿ ಮಾಡಿದ್ವಿ. ಅದು ತರ್ಡ್ ಫ್ಲೋರ್ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲರ ಜನರಿಗೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾವು ಲಿಫ್ಟಲ್ಲೂ ಕೂಡ ಅದನ್ನು ಮೆನ್ಷನ್ ಮಾಡಿದ್ವಿ. ಸೊ ಒಳಗೆ ಹೋಗ್ತೀವಿ, ತುಂಬ ನೀಟಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು. ನಮಗಂತೂ ತುಂಬಾ ಖುಷಿ ಆಯಿತು. ಈ ಡೆಕೋರೇಷನ್ನ ಮಾಡಿದವರು Sanjay event and wedding planner Bhadravathi. ತುಂಬ ನೀಟಾಗಿ ನಮಗೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಒಂದು ನೇಮಿಂಗ್ ಸೆರೆಮನಿ ಡೆಕೋರೇಷನ್ ಬೇಕು ಅಂತ ಹೇಳಿದ್ವಿ, ಅದೇ ಥರನೇ ಮಾಡಿದ್ರು.
So ನಿಮಗೇನಾದರೂ ಫಂಕ್ಷನಿಗೆ ಡೆಕೋರೇಷನ್ಸ್ ಏನಾದರೂ ಬೇಕಾದರೆ ಅವ್ರ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲಿ ನನ್ನ ಮಗಳದು ಕೂಡ ಎಲ್ಲ ಫೋಟೋಶೂಟ್ಸ್ ಎಲ್ಲದು ಕೂಡ ಮಾಡ್ಕೊತಾಯಿದ್ರು. ಸೊ ಫೈನಲಾಗಿ ಅವಳ್ದೆಲ್ಲ ಶೂಟ್ಸ್ ಆದಮೇಲೆ ನೆಕ್ಸ್ಟು ಪಾಪುದು ಕೂಡ ಜನಗಳೆಲ್ಲ ಬಂದೋ ಅಷ್ಟರಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಪಾಪುದು ಕೂಡ ಎಲ್ಲದನ್ನೂ ಕೂಡ ಶೂಟ್ಸ್ನ ಮಾಡ್ಕೊತಾ ಇದ್ವಿ. ಸೊ ಅವನಿಗೆ ಫುಲ್ಲು ನಿದ್ದೆ ಮೂಡಿತ್ತು, ಆದರೂ ಕೂಡ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಫೋಟೋ ಶೂಟ್ಸ್ ಮಾಡ್ಕೊಂಡ್ವಿ. ಬ ತುಂಬ ಚೆನ್ನಾಗಿ ಬಂತು ಫೋಟೋಸ್ ಎಲ್ಲದು ಕೂಡ. ಹಾಗೆ ನಮ್ಮದು ಕೂಡ ಎಲ್ಲದನ್ನೂ ಕೂಡ ಫೋಟೋಶೂಟ್ ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಜನ ಎಲ್ಲ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು. ಸೊ ನೆಕ್ಸ್ಟ್ ನಮ್ಮ ನಾದಿನಿ ತೊಟ್ಲು ಪೂಜೆನ ಮಾಡಿದ್ರು, ಯಾಕಂದರೆ ನನ್ನ ಮಗನಿಗೆ ಸೋದರತ್ತೆ ಆಗಬೇಕು. ಸೊ ಫೈನಲ್ ಆಗಿ ನಾವು ನೇಮ್ನ ರಿವೀಲ್ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಫ್ಯಾಮಿಲಿಯವರೆಲ್ಲರೂ ಸೇರಿಬಿಟ್ಟು ನೇಮ್ನ ರಿವೀಲ್ ಮಾಡಿದ್ವಿ.
ನನ್ನ ಮಗಳ ಹೆಸರು ಆದ್ಯರಾಜ್, ಇವ್ರ ಹೆಸರು ಆದವ್ರಾಜ್.
ಈ ನೇಮ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ಮಗಳು ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ರೆಡಿ ಆದಳು. ಆ್ಯಂಡ್ ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ವೆಜ್ ಮತ್ತು ನಾನ್ ವೆಜ್ ಎರಡೂ ಕೂಡ ಮಾಡಿಸಿದ್ವಿ. ಜನಗಳಿಗೆ ಯಾವುದು ಪ್ರಿಫರ್ ಆಗುತ್ತೆ ಅವರು ಅದೇ ಥರನೇ ಊಟನೂ ಮಾಡಿದ್ರು. ಸೊ ಅಲ್ಲಿ ನನ್ನ ಮಗಳೂ ಕೂಡ ನನ್ನ ಪಾಪುನ ಆಟಾಡಿಸ್ತಾನೇ ಇದ್ಲು. ಸೊ ನೆಕ್ಸ್ಟ್ ಜನ ಎಲ್ಲರೂ ಕೂಡ ವಿಶ್ ಮಾಡೋಕ್ಕೆ ಒಬ್ಬೊಬ್ಬರಾಗೆ ಬರ್ತಾಯಿದ್ರು. ಸೊ ಅವರೂ ಕೂಡ ಎಲ್ಲರನ್ನೂ ಮಾತಾಡಿಸಿದ್ವಿ. ಹಾಗೆ ನನ್ನ ಕಸಿನು ಮತ್ತು ನನ್ನ ತಂಗಿ ಬಂದವರಿಗೆಲ್ಲ ರಿಟರ್ನ್ ಗಿಫ್ಟು, ಅರ್ಶಿನ ಕುಂಕುಮ ಎಲ್ಲದನ್ನೂ ಕೂಡ ಕೊಡ್ತಾಯಿದ್ರು. ಸೊ ರಿಲೇಟಿವ್ಸು, ಫ್ಯಾಮಿಲೀಸು, ಫ್ರೆಂಡ್ಸು ಎಲ್ಲರೂ ಕೂಡ ಫಂಕ್ಷನಿಗೆ ಬಂದಿದ್ದರು. ನಮಗಂತೂ ತುಂಬಾ ಖುಷಿ ಆಯಿತು. ನಾವು ಹೇಗೆ ಪ್ರೋಗ್ರಾಮ್ ಅಂದ್ಕೊಂಡಿದ್ದು ಅದೇ ಥರನೇ ತುಂಬ ಚೆನ್ನಾಗಾಯಿತು. Thank you for watching. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.